ನೀವು Window Sill ಗೆ ಗ್ರಾನೈಟ್ ಕೊಡುವಾಗ ಈ ರೀತಿ ಆದಷ್ಟು ಎರಡು ಸ್ಟೆಪ್ನಲ್ಲಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಮೇಸ್ತ್ರಿಗೆ ಹೇಳಿ ಈ ರೀತಿ ಮಾಡ್ತಾರೆ. ಇದರಿಂದ ಆಗುವ ಲಾಭಗಳೇನಂತಂದರೆ, ಇದು ಔಟ್ಸೈಡ್ ಇರುವಂಥದ್ದು, ಕಿಟಕಿಯ ಔಟ್ಸೈಡ್ ಭಾಗವಾಗಿದೆ ಇದು ಆ್ಯಕ್ಚುಲಿ. ಹಾಗೆ ಇದು ಇನ್ಸೈಡಿಂದ ಬರುತ್ತೆ. ಸೊ ನೀವು ಔಟ್ಸೈಡಲ್ಲಿ ಈ ಥರ ಸ್ಟೆಪ್ ಕೊಟ್ಟಾಗ ಇಲ್ಲಿ three track U P V C window ಕೊಡುವಂಥದ್ದು. ಅಫ್ಕೋರ್ಸ್ ವಿಂಡೋ ಎಡಜಿಗೆ ಸಿಲಿಕಾನ್ ಜೆಲ್ ಹಾಕಿ ನೀಟಾಗಿ ಸೀಲ್ ಮಾಡಿರ್ತಾರೆ. ಬೈ ಎನಿ ಚಾನ್ಸ್ ಏನಾದರೂ ವಾಟರ್ ಲೀಕೇಜ್ ಅಥವಾ ಮಳೆ ಬಂದಾಗ ಸಿಲಿಕಾನ್ ಜೆಲ್ ಸೀಲ್ ಆಗಿಲ್ಲ ಅಂತಂದರೆ ನೀರು ಒಳಗಡೆ ಹೋಗುವಂಥ ಚಾನ್ಸಸ್ಗಳು ಭಾಳ ಇರುತ್ತೆ. ಒಳಗಡೆ ಹೋಗಿ ಪ್ಲಸ್ ಅಲ್ಲಿ ಕೆಳಗಡೆ ಗೋಡೆಗೆ ಇಳಿಯುತ್ತೆ. ಸೊ ಈ ರೀತಿ ಹಾಕ್ಸೋದ್ರಿಂದ ಆ ರೀತಿ ಚಾನ್ಸಸ್ ಅವಾಯ್ಡ್ ಆಗುತ್ತೆ. ಸಪೋಸ್ ಇದನ್ನು ನೀರು ಹೋದರೂ ಕೂಡ ಇಲ್ಲೇ ಸ್ಟಾಪ್ ಆಗುತ್ತೆ. ನೀವು ಆಮೇಲೆ ಅದನ್ನು ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ಫರ್ದರ್ ನೀವು ಎಪಾಕ್ಸಿ ಹಾಕಿ ಕ್ಲೋಸ್ ಮಾಡಿಸಿದ್ರೆ ಇನ್ನೂ ಬಿಗಿ ಆಗುತ್ತೆ. ಈ ಕಡೆ ನೀವು ಇದನ್ನು ಕೊಡುವಾಗ ಲೈಟಾಗಿ ಸ್ಲೋಪು ಔಟ್ವರ್ಡ್ಸ್ ಕೊಡುವಂಥದ್ದು, ಅಂದರೆ ಇಲ್ಲಿ ಬಿದ್ದ ನೀರು ಲೈಟಾಗಿ ಈ ಥರ ಬಂದು ಇಲ್ಲಿ ಹೋಗಿ ಸ್ವಲ್ಪ ಗೋಡೆಯಿಂದ ಹೊರಗೆ ತೊಗೊಂಡಿರ್ಬೇಕು ಇದನ್ನ. ಅವಾಗ ಅದು ಡ್ರಾಪ್ಲೆಟ್ಸ್ ಮುಖಾಂತರ ಕೆಳಗಡೆ ಔಟ್ಸೈಡಲ್ಲಿ ಪಾಸ್ ಆಗುತ್ತೆ. ಸೊ ವಿಂಡೋಗೆ ಸಿಲ್ ಕೂಡಿಸುವಾಗ ಆದಷ್ಟು ಈ ರೀತಿ ಪ್ಲ್ಯಾನ್ ಮಾಡಿ. ನೀವು ಪ್ಲೇನ್ ಟಾಪ್ ಹಾಕಿದ್ರೂ ನಡೆಯುತ್ತೆ, ಬಟ್ ಈ ರೀತಿ ಮಾಡೋದು ಇನ್ನೂ ಒಂದು ಸ್ವಲ್ಪ ಸೂಕ್ತವಾಗಿರುತ್ತೆ. ಧನ್ಯವಾದಗಳು.